ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ನಮ್ಮನೇಲಿ ಸಿಕ್ಕಾಪಟ್ಟೆ ಕರೆಂಟ್ ಬಿಲ್ ಬರ್ತಾ ಇದೆ. ನಿಮ್ಗೆ ಎಷ್ಟು ಕರೆಂಟ್ ಬಿಲ್ ಬರ್ತಾ ಇದೆ? ದುಡ್ದಿದ್ದೆಲ್ಲ ಕರೆಂಟ್ ಬಿಲ್ಗೆ ಆಗ್ತಾ ಇದೆ ಅನ್ನೋದು ಸಾಧಾರಣವಾಗಿ ಎಲ್ಲರ ಗೋಳು. ಆದ್ರೆ ವೀಕ್ಷಕರೇ, ಕರೆಂಟ್ ಬಿಲ್ ಜಾಸ್ತಿ ಬರೋದಕ್ಕೆ ನೀವೇ ಕಾರಣ. ನೀವು ಮಾಡೋ ತಪ್ಪುಗಳೇ ಬಿಲ್ ಜಾಸ್ತಿ ಬರೋದಕ್ಕೆ ಕಾರಣ. ವೀಕ್ಷಕರೇ, ಕರೆಂಟ್ ವಿಚಾರವಾಗಿ ದಯವಿಟ್ಟು ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಹಾಗಾದ್ರೆ ಕರೆಂಟ್ ವಿಚಾರವಾಗಿ ನೀವು ಮಾಡ್ತಿರುವ ತಪ್ಪೇನು? ಬಿಲ್ ಕಡಿಮೆ ಬರಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು ಅನ್ನೋ ಸೂಪರ್ ಟಿಪ್ಸ್ ಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ಕೊನೆ ತನಕ ಈ ವಿಡಿಯೋವನ್ನ ನೋಡಿ. ನಂಬರ್ ಒನ್, ಎಲ್ ಇ ಡಿ ಬಲ್ಬ್ಗಳನ್ನ ಬಳಸಿ. ವೀಕ್ಷಕರೇ, ಆದಷ್ಟು ನಿಮ್ಮ ಮನೆಗಳಲ್ಲಿ ಹಳೆ ಬಲ್ಬ್ಗಳನ್ನ ಬಳಸೋದಕ್ಕೆ ಹೋಗ್ಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಇದರಿಂದ ಕರೆಂಟ್ ಬಿಲ್ ಕಡಿಮೆ ಬರುತ್ತೆ. ಈ ಎಲ್ ಇ ಡಿ ಬಲ್ಬ್ಗಳನ್ನೇ ಬಳಸಿ ಕರೆಂಟ್ ಬಿಲ್ನಲ್ಲಿ ನೀವು ಸೇವಿಂಗ್ಸ್ ಮಾಡಬಹುದು. ನಂಬರ್ ಟೂ, ಇಲ್ಲಿ ರೇಟಿಂಗ್ ತುಂಬಾನೇ ಮುಖ್ಯ. ನೀವು ಮನೆಗೆ ಕೆಲವೊಂದು ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಖರೀದಿ ಮಾಡ್ತೀರಾ. Example, mixie, fridge, fans, grinder. ಇವು ಪ್ರತಿನಿತ್ಯ ಬಳಸುವಂತಹ ವಸ್ತುಗಳು. ಆದ್ರೆ ಇವುಗಳನ್ನ ಖರೀದಿ ಮಾಡಬೇಕಾದ್ರೆ ಒಂದು ಇಂಪಾರ್ಟೆಂಟ್ ವಿಚಾರದ ಕಡೆ ನೀವು ಗಮನ ಕೊಡ್ಲೇಬೇಕು. ಅದು ಏನಪ್ಪಾ ಅಂದ್ರೆ ಅವುಗಳ ರೇಟಿಂಗ್. ಯಾಕೆ ಅಂದ್ರೆ ಕಡಿಮೆ ರೇಟಿಂಗ್ ಇರುವ ಎಲೆಕ್ಟ್ರಾನಿಕ್ ವಸ್ತು ಹೆಚ್ಚು ಕರೆಂಟ್ ಅನ್ನ ತೆಗೆದುಕೊಳ್ಳುತ್ತೆ. ಹೀಗಾಗಿ ಫೈವ್ ಸ್ಟಾರ್ ಇರುವ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನೇ ಹೆಚ್ಚಾಗಿ ಖರೀದಿ ಮಾಡಿ. ಇಲ್ಲ ಅಂದ್ರೆ ನೀವು ದುಡ್ದಿದ್ದೆಲ್ಲ ಕರೆಂಟ್ ಬಿಲ್ಗೆ ಆಗ್ ಹೋಗುತ್ತೆ ಅಷ್ಟೇ. ನಂಬರ್ ತ್ರೀ, ಎ ಸಿ ಬೇಡ, ಫ್ಯಾನ್ ಬಳಸಿ. ವೀಕ್ಷಕರೇ, ಇದು ನೋಡಿ ತುಂಬಾನೇ ಇಂಪಾರ್ಟೆಂಟ್. ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಎಸಿಗಳನ್ನ ಕೆಲವರು ಬಳಸ್ತಾರೆ. ಇದರಿಂದ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ, ಜೊತೆಗೆ ಹೆಲ್ತ್ ಕೂಡ ಹಾಳಾಗಿ ಹೋಗುತ್ತೆ. ಹೀಗಾಗಿ ಕೋಲ್ ಕೊಟ್ಟು ಪೆಟ್ಟು ತಿನ್ನೋ ಬದಲು ಆದಷ್ಟು ಫ್ಯಾನ್ಸ್ ಗಳನ್ನೇ ಬಳಸಿ. ಇದರಿಂದ ನಿಮ್ ಜೇಬಿಗೆ ಕತ್ತರಿ ಬೀಳೋದು ಕಡಿಮೆ ಆಗುತ್ತೆ. ಇನ್ ಕೆಲವ್ರು ಇರ್ತಾರೆ, ಮನೆಯಲ್ಲಿ ಫ್ಯಾನ್ ಇದ್ರೂ ಕೂಡ ರಾತ್ರಿ ಮಲಗುವಾಗ ಎ ಸಿ ಹಾಕಿನೇ ಮಲಗ್ತಾರೆ. ಆದ್ರೆ ನಿಮ್ಗೆ ಗೊತ್ತಿರ್ಲಿ, ಎ ಸಿ ಬಳಕೆಯಿಂದ ಕರೆಂಟ್ ಬಿಲ್ ಜಾಸ್ತಿ ಬರೋದ್ರ ಜೊತೆಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಆರೋಗ್ಯ ಹಾಳಾಗುವಂತಹ ಅಪಾಯ ಹೆಚ್ಚಾಗಿರುತ್ತೆ. ಹೀಗಾಗಿ ನಾನಾಗ್ಲೇ ಹೇಳಿದ ಹಾಗೆ ಕೋಲ್ ಕೊಟ್ಟು ಪೆಟ್ಟು ತಿನ್ನುವ ಬದಲು ಸಾಧ್ಯವಾದಷ್ಟು ಮಟ್ಟಿಗೆ ಫ್ಯಾನ್ ಅನ್ನೇ ಬಳಸಿ. ಕೊನೆಯದಾಗಿ ಕೆಲವೊಂದು ವಿಚಾರಗಳು ನಿಮ್ಗೆ ಗೊತ್ತಿರಲೇಬೇಕು ವೀಕ್ಷಕರೇ. ಕೆಲವೊಂದ್ ಸಾರಿ ನಮ್ಮ ನೆಗ್ಲಿಜೆನ್ಸಿಯಿಂದ ಈ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. ಮನೆಯಲ್ಲಿ ಬಿಸಿ ನೀರು ಕಾಯಿಸೋದಕ್ಕೆ ಅಂತ ಹೇಳಿ ವಾಟರ್ ಹೀಟರ್ ಹಾಕಿ ಬೇರೆ ಕೆಲಸಗಳಲ್ಲಿ ಬಿಸಿ ಆಗ್ಬಿಡ್ತೀವಿ. ಅದು ಬಿಸಿಯಾಗಿ ಆವಿ ಆಗ್ತಾ ಇದ್ರೂ ಕೂಡ ನಮ್ಗೆ ನೆನಪಿರೋದಿಲ್ಲ. ಆದ್ರೆ ಗೊತ್ತಿರ್ಲಿ, ಇದರಿಂದ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. ಅದಕ್ಕಿಂತ ಮುಖ್ಯವಾಗಿ ಆಪತ್ತು ಎದುರಾಗಬಹುದು, ಎಚ್ಚರ. ಇನ್ನೂ ಕೆಲವೊಮ್ಮೆ ಡೇ ಟೈಮ್ನಲ್ಲೇ ಲೈಟ್ ಆನ್ ಮಾಡಿ ಮರ್ತ್ ಬಿಡ್ತೀವಿ, ಫ್ಯಾನ್ಸ್ ಓಡ್ತಾನೆ ಇರುತ್ತೆ, ಗೊತ್ತಾಗಿರೋದಿಲ್ಲ. ನಾವು ಮಾಡೋ ಸಿಲ್ಲಿ ಮಿಸ್ಟೇಕ್ಗಳಿಂದ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. ಹೀಗಾಗಿ ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ನಮ್ ಜೇಬು ಖಾಲಿ ಆಗತ್ತೆ. ಅದಕ್ಕಿಂತ ಮುಖ್ಯವಾಗಿ ವಿದ್ಯುತ್ತನ್ನ ಉಳಿಸೋದು ಕೂಡ ನಮ್ಮ ಜವಾಬ್ದಾರಿ, ಅದನ್ನ ಮರಿಬೇಡಿ. ಇತ್ತೀಚಿನ ದಿನಗಳಲ್ಲಿ ಕರೆಂಟ್ ಬಿಲ್ ಸಿಕ್ಕಾಪಟ್ಟೆ ಬರ್ತಾ ಇದೆ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇರಲ್ಲ. ಇದನ್ನ ಮಾಡಿ ಕರೆಂಟ್ ಅನ್ನ ನೀವು ಉಳಿಸ್ಬೋದು. ಇದರ ಜೊತೆಗೆ ದುಡ್ಡನ್ನು ಕೂಡ ಉಳಿಸ್ಬೋದು, ಕೆಲವೊಂದು ಅಪಾಯಗಳನ್ನ ಕೂಡ ತಡಿಬಹುದು. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಅವೇರ್ನೆಸ್ ಮೂಡಿಸುವಂತಹ ವಿಡಿಯೋ. ಹೀಗಾಗಿ ಸಾಕಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ, ಮತ್ತೊಂದು ಇಂಟ್ರೆಸ್ಟಿಂಗ್, ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ ವೀಕ್ಷಕರೇ.